ಹಲೋ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿ ಮಿತ್ರ, ತಮ್ಮೆಲ್ಲರಿಗೂ ಸ್ವಾಗತ. TET 2024ಕ್ಕೆ ನಡೆದಂಥ ಎಕ್ಸಾಮಿನೇಷನ್ನದ ಒಂದು ಕನ್ನಡ ಪೇಪರ್ 1ದ ಒಂದು ಕೀ ಆನ್ಸರ್ಸನ್ನು ನೋಡೋಣ. ಓಕೆ, ಮೊದಲನೇ ಪ್ರಶ್ನೆ, ಅಮೇರಿಕ ಹಾಗೂ ವಿಯೆಟ್ನಾಂ ಗೆರಿಲ್ಲಾ ಯುದ್ಧದಲ್ಲಿ ವಿಯೆಟ್ನಾಂ ಗೆರಿಲ್ಲಾಗಳಿಗೆ ಇದ್ದ ಅನುಕೂಲ ಏನು ಅಂತ ಕೇಳಿದರೆ, ಇಲ್ಲಿ ವಿಯೆಟ್ನಾಂನ ಕಾಡುಗಳ ಪೂರ್ಣ ಪರಿಚಯ ಇತ್ತು, ಹಾಗಾಗಿ ಅವರು ಯುದ್ಧ ಮಾಡಲಿಕ್ಕೆ ಭಾಳ ಈಸಿ ಆಯಿತು ಅಂತ. Then agent orange ಎಂಬುದೊಂದು ಕಳೆನಾಶಕ ಅಂತ. ಇಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಇದನ್ನು ಕನ್ಫ್ಯೂಷನ್ ಮಾಡ್ಕೊಂಡು ಏನು ಮಾಡಿದ್ದಾರೆ ಅಂತಂದರೆ, ಅಲ್ಲಿ ಕೀಟನಾಶಕ ಅಂತ ಹಾಕುವಂತ ಇರುತ್ತೆ, ಬಟ್ ಅಲ್ಲಿ ಸರಿಯಾದ ಉತ್ತರ ಕಳೆನಾಶಕ ಅನ್ನುವಂಥದ್ದು ಸರಿಯಾದ ಉತ್ತರ ಅಂತ ನಾವು ಹೇಳ್ಬೋದು. ಓಕೆ, then ಇಲ್ಲಿ ಚಿರಪರಿಚಿತವಾದ ಕಾಡು ಮೇಡುಗಳಲ್ಲಿ ಹಗಲಿಡೀ ಅಡಗಿ ಕುಳಿತು ರಾತ್ರಿಯ ವೇಳೆ ಶತ್ರುಗಳ ಮೇಲೆ ಎರಗುತ್ತಿದ್ದರು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ಪದ್ಯದ ವ್ಯಾಕರಣಾಂಶ ಅಂತ ಕೇಳಿದ್ದಾರೆ. ಕಾಡು ಮೇಡು ಇದು ಒಂದು ಜೋಡು ನುಡಿ ಅಂತ ಇದು. ಓಕೆ, ಕಾಡು ಮೇಡು ಇದು ಜೋಡು ನುಡಿ ಅಂತದ್ದು. Then America ಮತ್ತು ವಿಯೆಟ್ನಾಂ ಗೆರಿಲ್ಲಾ ಯುದ್ಧದಲ್ಲಿ ಮೌನ ಕ್ರೌರ್ಯಕ್ಕೆ ಮೂಕ ಸಾಕ್ಷಿಯಾದವುಗಳು ಯಾವುದು ಅಂತಂದರೆ, ಎಲೆ ಉದುರಿಸಿಕೊಂಡ ದೈತ್ಯ ಮರಗಳು. ಆ ಮರಗಳ ಮೇಲೆ ಅವು ಕೆಮಿಕಲ್ಸ್ ಅವರು ಏನು ಮಾಡ್ತಾರೆ, ಸ್ಪ್ರೆಡ್ ಮಾಡ್ತಾರೆ. ಆ ಒಂದು ಸ್ಪ್ರೆಡ್ ಕೆಮಿಕಲ್ ಆ ಮರಗಳ ಮೇಲೆ ಬಿದ್ದರಿಂದ ಎಲೆಗಳೆಲ್ಲವೂ ಉದುರಿ ಹೋಗ್ಬಿಡ್ತವೆ ಅಂತ. Then agent orange ಹುಟ್ಟು ಹಾಕಿದ ಆರೋಗ್ಯ ಸಮಸ್ಯೆ ಯಾವುದು ಅಂತಂದರೆ ಅದು ಕ್ಯಾನ್ಸರ್ ಅಂತ ಹೇಳ್ಬೋದು ನಾವು. ಓಕೆ, ಭಾಳಷ್ಟು ಜನ ಕ್ಯಾನ್ಸರ್ನಿಂದ ಬಳಲ್ತಾರೆ ಮತ್ತು ಸಾವನ್ನು ಪಡಿತಾರೆ ಅಂತ, ಸಾವು ನೋವು ಸಂಭವಿಸುತ್ತೆ ಅಂತ. Then agent ಆರೆಂಜ್ನಿಂದ ಕಾಡಿನಲ್ಲಾದ ಪರಿಣಾಮ ಯಾವುದು ಅಂತ ಕೇಳ್ತಾರೆ. ಇಲ್ಲಿ ಏನಾಯಿತು ಅಂತಂದರೆ, ಇಲ್ಲಿ ಮರಗಳ ಎಲೆಗಳೆಲ್ಲ ಉದುರಿ ಹೋಗ್ಬಿಡ್ತವೆ. ಆ ಒಂದು ರಾಸಾಯನಿಕವನ್ನು ಸಿಂಪಡಿಸಿದ ತಕ್ಷಣ ಆ ಕಾಡಿನಲ್ಲಿರ್ತಕ್ಕಂಥ ಮರದ ಎಲ್ಲ ಎಲೆಗಳು ಉದುರಿ ಹೋಗ್ತವೆ. ಉದುರಿ ಹೋಗಿ ಎಲ್ಲ ಮರಗಳು ಒಣಗಿ ಹೋಗ್ತವೆ ಅಂತ ಹೇಳ್ಬೋದು. Then ಲಕ್ಷಾಂತರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಇಲ್ಲಿ ಲಕ್ಷ ಪ್ಲಸ್ ಅಂತರ ಲಕ್ಷಾಂತರ, ಇದು ಸವರ್ಣ ದೀರ್ಘ ಸಂಧಿಗೆ ಒಂದು ಉದಾಹರಣೆ ಅಂತ ನಾವು ಹೇಳ್ಬೋದು. Then ಇನ್ನು ಕ್ವಶನ್ ನಂಬರ್ 8 ನೋಡೋದಾದರೆ, ಕೀಟನಾಶಕಗಳಿಗೆ ಹೋಲಿಸಿದರೆ ಕಳೆನಾಶಕಗಳು ಅಷ್ಟೊಂದು ಅಪಾಯಕಾರಿಯಲ್ಲ. ಯಾಕೆಂದರೆ ಇವು ಸ್ವಾಭಾವಿಕವಾಗಿ ವಿಭಜನೆ ಹೊಂದಿ ಕೆಲವೇ ದಿನಗಳಲ್ಲಿ ಸಾಧು ರಾಸಾಯನಿಕವಾಗಿ ಬದಲಾಗುತ್ತವೆ. ಆದ್ದರಿಂದ ಇವು ಅಪಾಯಕಾರಿ ಅಲ್ಲ ಅಂತ ಹೇಳ್ಬೋದು. ಇಲ್ಲಿ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಪದ್ಯವನ್ನು ಓದಿಕೊಂಡು ಇಲ್ಲಿ 9ರಿಂದ 15ನೇವರೆಗಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂತ. ಇಲ್ಲಿ ತೃಣದ ಹಸಿರಿಗೆ ಕಾರಣ ಯಾವುದು ಅಂತ ಕೇಳಿದ್ದಾರೆ. ಬೇರು, ಮಣ್ಣು, ದೀನ, ಚಂದ್ರ, ನೀರು ಇಲ್ಲಿ ಕೊಟ್ಬಿಟ್ಟಿದ್ದಾರೆ ನೋಡಿ. ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದು ಜಗವೆಂದು ಭೇದವೆನಿಸದಿರು, ಒರುವುದೇ ಜೀವನ ಸಮೃದ್ಧ ಗೋಸುಗ ನಿನಗೆ, ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ, ತೃಣಕ್ಕೆ ಹಸಿರೆಲ್ಲಿಹುದು ಬೇರಿನದೆ ಮಣ್ಣಿದರೆ ದಿನಪನದೆ, ಚಂದ್ರನದೆ, ನೀರಿನದೆ, ನಿನದೆ. ಓಕೆ, ಇಲ್ಲಿದೆ ನೋಡಿ, ತೃಣದ ಹಸಿರಿಗೆ ಕಾರಣ ಬೇರು, ಮಣ್ಣು, ದಿನಪ, ಚಂದ್ರ, ನೀರು ಸರಿಯಾದ ಉತ್ತರ. ಇನ್ನು ಆತ್ಮೋನ್ನತಿಗೆ ದಾರಿಯಾದುದು ಯಾವುದು ಅಂದರೆ ಸಮೃದ್ಧ ಜೀವನ. ಒಬ್ಬ ವ್ಯಕ್ತಿ ಸಮೃದ್ಧವಾದಂಥ ಜೀವನವನ್ನು ನಡೆಸಿದ್ರೆ ಅವನ ಒಂದು ಆತ್ಮದ ಉನ್ನತಿಗೆ ದಾರಿಯಾಗುತ್ತೆ ಅಂತ ಸರಿಯಾದ ಉತ್ತರ ಇಲ್ಲಿ ಸಮೃದ್ಧ ಜೀವನ ಅಂತ ಹೇಳ್ಬೋದು. Then ಇಲ್ಲಿ ಕ್ವಶನ್ ನಂಬರ್ 11, ಕವಿಯ ಪ್ರಕಾರ ಗೌರವಿಸಬೇಕಾಗಿರುವುದು ಯಾವುದು? ನಮ್ಮ ಜೀವನ ಮತ್ತು ಚೇತನವನ್ನು ನಾವು ಗೌರವಿಸಬೇಕು ಅಂತ. ಓಕೆ, then ವಿಸ್ತಾರ ಪದದ ತದ್ಭವ ರೂಪ ಬಿತ್ತರ ಅಂತ ಹೇಳ್ಬೋದು. ಇಲ್ಲಿ ಸರಿಯಾದ ಉತ್ತರ ಬಿತ್ತರ ಅಂತ ಹೇಳ್ಬೋದು. Then ಬ್ರಹ್ಮಾನುಭವಿಯಾಗುವುದು ಇಲ್ಲಿ ಎಲ್ಲಿ? ಹೂದೋಟದಲ್ಲಿ, ಕೆಳಕೂಟದಲ್ಲಿ, ಸಂಗೀತದಲ್ಲಿ, ಶಾಸ್ತ್ರದಲ್ಲಿ, ಮೌನದಲ್ಲಿ ಅಂತ. ಓಕೆ, ಇಲ್ಲಿ ಸರಿಯಾದಂಥ ಆಪ್ಷನ್ ಯಾವುದು? Option 2 is the right answer ಅಂತ ಹೇಳ್ಬೋದು. Then ಕವಿ ಬಾಳಬೇಕೆಂಬುದು ಹೇಳಿರುವುದು ಎಲ್ಲಿ? ವಿಸ್ತಾರದ ವೈಶಾಲ್ಯದಿ ಅಂತ. ಓಕೆ, ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ 4, that is ವಿಸ್ತಾರದ ವೈಶಾಲ್ಯದಿ ನಾವು ಬಾಳಬೇಕೆಂದು ಕವಿ ಒಂದು ಆಶಾಭಾವನೆ ಆಗಿದೆ. ತನಿ ತನಿವ ನಿನ್ನ ಕಣ್ಣಿನ ಪುಣ್ಯವೋ, ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವ್ಯಾಕರಣಾಂಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಇದು ದ್ವಿರುಕ್ತಿ ಆಗುತ್ತೆ, ತನಿ ತನಿವ. ಓಕೆ, ಇಲ್ಲಿ ಇದು ಸರಿಯಾದ ಒಂದು ಆಯ್ಕೆ ದ್ವಿರುಕ್ತಿ ಅಂತ ಹೇಳ್ಬೋದು. Then ಅನ್ವೇಷಣಾ ಮನಸ್ಸು ಹೊಸತನ ಇದ್ದು ವಿಷಯದ ಬಗ್ಗೆ ಒಳನೋಟದ ಚಿಂತನೆಯೊಂದಿಗೆ ಸೃಜನಶೀಲ ಮನಸ್ಸಿನೊಂದಿಗೆ ಓದುವ ಓದು ಅದು ಆತ್ಮಸಂತೋಷ ಸೂಕ್ಷ್ಮ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಸೃಜನಶೀಲ ವಾಚನ ಅಂತ ನಾವು ಹೇಳ್ಬೋದು. ಅಲ್ಲಿ ಸರಿಯಾದ ಉತ್ತರ ಸೃಜನಶೀಲ ಓದು. Then Socrates ಪದ್ಧತಿ ಎಂದು ಕರೆಯಲ್ಪಡುವ ಗದ್ಯ ಬೋಧನಾ ಪದ್ಧತಿ ಯಾವುದು? ಪ್ರಶ್ನೋತ್ತರ ಪದ್ಧತಿ. ಇಲ್ಲಿ ಸರಿಯಾದಂಥ ಉತ್ತರ ಪ್ರಶ್ನೋತ್ತರ ಪದ್ಧತಿ ಅಂತ ಹೇಳ್ಬೋದು. Then question number 18, ಇಲ್ಲಿ ಆಲಿಸುವಿಕೆ ಅಂದರೆ ಲಿಸ್ನಿಂಗ್ ಒಂದು ಸ್ಕಿಲ್ಲನ್ನು ಬೆಳೆಸುವ ಒಂದು ಉತ್ತಮ ಚಟುವಟಿಕೆ ಯಾವುದು ಅಂತ ಕೇಳಿದ್ದಾರೆ. ಪ್ರಬಂಧ ಬರೆಸುವುದು, ಚಿತ್ರ ನೋಡಿ ವಿವರಣೆ ಮಾಡುವುದು, ಕಥೆಯನ್ನು ಕೇಳಿ ಪಾತ್ರ ಪರಿಚಯ ಮಾಡುವುದು, ಭಾಷಣ ಹೇಳಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ ಕಥೆಯನ್ನು ಕೇಳಿ ಪಾತ್ರ ಪರಿಚಯ ಮಾಡುವುದರ ಮೂಲಕ ಮಗುವಿನಲ್ಲಿ ಉತ್ತಮ ಒಂದು ಆಲಿಸುವಿಕೆ ಕೌಶಲ್ಯವನ್ನು ಬೆಳೆಸಬಹುದು. ಇನ್ನು ಶಬ್ದ ಸಂಕೇತಗಳನ್ನು ಕಣ್ಣಿನಿಂದ ನೋಡುತ್ತಾ ಅವುಗಳ ಅರ್ಥಗಳನ್ನು ಗ್ರಹಿಸುತ್ತಾ ಸದ್ದಿಲ್ಲದೆ ಮನಸ್ಸಿನಲ್ಲಿ ಓದುವ ಓದು ಅದು ಮೌನ ಓದು, ಸೈಲೆಂಟ್ ರೀಡಿಂಗ್ ಅಂತ ಕರಿತೀವಿ ನಾವು, ಅದು ಮೌನ ಓದು ಅಂತ. ಇನ್ನು ಘಟಕ ಯೋಜನೆಯ ಒಂದು ಲಕ್ಷಣ ಏನು ಅಂತಂದರೆ ಇಲ್ಲಿ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಸರಪಳಿಯ ಕಲಿವು ಇರುತ್ತದೆ ಇದರಲ್ಲಿ ಅಂತ ಹೇಳ್ಬೋದು.
ಓಕೆ, ಘಟಕ ಯೋಜನೆ. Then question number 21, ತರಗತಿ ಕೋಣೆಯಲ್ಲಿ ಅನಿರೀಕ್ಷಿತ ಸಮಸ್ಯೆಗಳನ್ನು ಎದುರಿಸಲು ಶಿಕ್ಷಕ ತನ್ನ ಪಾಠ ಯೋಜನೆಯಲ್ಲಿ ಬದಲಾವಣೆಗೆ ಅವಕಾಶ ಮಾಡುವ ತತ್ವ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಪರಿಹಾರ ಬೋಧನಾ ತತ್ವವನ್ನು ಒಬ್ಬ ಶಿಕ್ಷಕನಾದವನು ತನ್ನ ಪಾಠ ಯೋಜನೆಯಲ್ಲಿ ಅದನ್ನು ಕಲ್ಪಿಸಿಕೊಳ್ಬೋದು ಅಂತ. Then microfilm ಈ ಪ್ರಕಾರದ ದೃಶ್ಯ ಮಾಧ್ಯಮ ಅಂತ ಹೇಳಿದ್ದಾರೆ. ಮೈಕ್ರೋಫಿಲ್ಮ್ಸು ಇದು ಒಂದು ಪ್ರಕ್ಷೇಪಿತ ಚಲನಶೀಲ ಒಂದು ದೃಶ್ಯ ಮಾಧ್ಯಮ ಅಂತ ಹೇಳ್ಬೋದು. Then ಇದು ಉದಾಹರಣೆಗಳನ್ನು ಮೊದಲು ನೀಡಿ ನಂತರ ಸೂತ್ರವನ್ನು ನಿರೂಪಿಸುವ ವ್ಯಾಕರಣ ಬೋಧನಾ ವಿಧಾನ ಯಾವುದು ಅಂತಂದರೆ ಅನುಗಮನ ಪದ್ಧತಿ ಅಂತ ಹೇಳ್ಬೋದು. ಇಲ್ಲಿ ಮೊದಲು ಉದಾಹರಣೆಗಳನ್ನು ಕೊಡ್ತೀವಿ, ನಂತರ ಸೂತ್ರವನ್ನು ಹೇಳುವಂಥದ್ದು. ಅಲ್ಲಿ ಸರಿಯಾದ ಉತ್ತರ ಅನುಗಮನ ಪದ್ಧತಿ ಅಂತ. Then question number 24, ಇಲ್ಲಿ ಗದ್ಯ ಬೋಧನೆ ಈ ಗುರಿಯನ್ನು ಹೊಂದಿಲ್ಲ. ಗದ್ಯದಲ್ಲಿ ಅಂದರೆ ಪ್ರೋಸ್ ನಾವು ಟೀಚ್ ಮಾಡಬೇಕಾದ್ರೆ ಅದ್ರದ್ದು ಉದ್ದೇಶ ಇದು ಅಲ್ಲ, ಗುರಿ ಇದು ಅಲ್ಲ ಅಂತ. ಯಾವುದು ಅಂದರೆ ಛಂದಸ್ಸನ್ನು ಹೇಳುವುದು, ಅಲಂಕಾರ ಪರಿಚಯಿಸುವುದು ಇದು ಅಲ್ಲ ಅಂತ. ಓಕೆ, ಗದ್ಯ ಬೋಧನೆ ಗುರಿಯನ್ನು ಹೊಂದಿಲ್ಲ ಅನ್ನೋದು ಇದು ಸರಿಯಾದ ಉತ್ತರ ಅಂತ. ಇನ್ನು ಬೋಧನಾ ಪದ್ಧತಿಗಳನ್ನು ಅದರ ನಿರೂಪಕರೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಅನುಗಮನ ಪದ್ಧತಿ, ಯೋಜನಾ ಪದ್ಧತಿ, ಕ್ರೀಡಾ ಪದ್ಧತಿ, ಕಿಂಡರ್ ಗಾರ್ಡನ್ ಪದ್ಧತಿ. ನಮಗೆ ಗೊತ್ತಿದೆ ಯೋಜನಾ ಪದ್ಧತಿ ಜಾನ್ ಡೂಯಿ ಅಂತ ಇದೆ. ನೋಡಿ ಇಲ್ಲಿ B3 ಯಾವುದಿದೆ ಅದನ್ನು ಸರ್ಚ್ ಮಾಡಿ, ಇಲ್ಲಿ 2 ಕೊಟ್ಟಿದ್ದಾರೆ. ಸೊ ಹಾಗಾದರೆ ಮತ್ತೆ ಇನ್ನೊಂದನ್ನು ನಾವು ಕಂಡ್ಕೋಬೇಕು. ಯಾವುದು? ಒಂದೇದು ನೋಡಿ, ಅನುಗಮನ ಪದ್ಧತಿ ಯಾರ್ದು ಇದೆ ಅಂತ ನೋಡಬೇಕು. ಅನುಗಮನ ಪದ್ಧತಿಯಲ್ಲಿ ಫ್ರಾನ್ಸಿಸ್ ಬೇಕನ್ ಅಂತ ನಮಗೆ ಗೊತ್ತಿದೆ. ಸೊ ಹಾಗಾಗಿ ಕ್ರೀಡಾ ಪದ್ಧತಿ ಕಾಲ್ಡ್ವೆಲ್ ಕುಕ್ ಅಂತ ಇದೆ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ 2, that is 1342 ಅನ್ನುವಂಥದ್ದು ಸರಿಯಾದ ಉತ್ತರ. Then ಮೂವರು ಪದವು ಈ ಪ್ರಕಾರದ ನಾಮಪದಕ್ಕೆ ಉದಾಹರಣೆ. ಕೇವಲ ಬರೀ ಮೂರು ಅಂತ ಇದ್ದರೆ ಅದು ಸಂಖ್ಯಾವಾಚಕ ಆಗ್ತಾ ಇತ್ತು. ಇಲ್ಲಿ ಮೂವರು ಅಂತ ಕೊಟ್ಟಿದ್ದಾರೆ, ಇದು ಸಂಖ್ಯೆಯ ವಾಚಕವಾಗಿ ನಾವು ಉಪಯೋಗ ಮಾಡ್ತೀವಿ. ಇದಕ್ಕೆ ಸಂಖ್ಯೆಯ ವಾಚಕ ಅಂತೇಳಿ ಒಂದು ಉದಾಹರಣೆಗೆ ಕೊಡ್ಬೋದು ಅಂತ. Then Inchara ಪದವು ಈ ಸಮಾಸಕ್ಕೆ ಉದಾಹರಣೆ. ನೋಡಿ, ಇನಿದು ಸ್ವರ ಇಂಚರ ಅಂತ, ಇಲ್ಲಿ ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗುತ್ತೆ. ಹಿರಿದು ಮರ ಹೆಮ್ಮರ, ಹಿರಿದು ಹುಲಿ ಹೆಬ್ಬುಲಿ, ಹೀಗೆ ಹೆಬ್ಬಂಡೆ ಬರ್ತದ. ಇಂಚರ ಇನಿದು ಸ್ವರ ಅಂದರೆ ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಆಗುತ್ತೆ. ಅವನು ನಾಳೆ ಬರುವನೆಂದು ಹೇಳಿ ಹೋದನು, ಈ ವಾಕ್ಯವು ಯಾವ ಪ್ರಕಾರಕ್ಕೆ ಸೇರಿದೆ ಅಂತ ಕೇಳಿದ್ದಾರೆ. ಇದು ಇಲ್ಲಿ ಸಾಮಾನ್ಯ ವಾಕ್ಯ ಅಲ್ಲ, ಸ್ವತಂತ್ರ ವಾಕ್ಯ ಅಲ್ಲ, ಸಂಯೋಜಿತ ಅಲ್ಲ, ಇದು ಸರಿಯಾದದ್ದು ಮಿಶ್ರ ವಾಕ್ಯ ಅಂತ ಹೇಳ್ಬೋದು. ಅಂದರೆ ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅಂತ ಕರಿತೀವಿ ನಾವು ಇಲ್ಲಿ. ಅವನು ನಾಳೆ ಬರುವನೆಂದು ಹೇಳಿ ಹೋದನು, ಇಲ್ಲಿ ಹೇಳಿ ಹೋದನು ಅನ್ನುವಂಥದ್ದು ಒಂದು ಸ್ವತಂತ್ರ ವಾಕ್ಯ ಇದೆ. ಅವನು ನಾಳೆ ಬರುವನೆಂದು ಇದು ಡಿಪೆಂಡ್ ಆಗಿದೆ ಇದು. ಇದರ ಮೀನಿಂಗು ಈ ಒಂದು ಸ್ವತಂತ್ರ ವಾಕ್ಯದ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಇದಕ್ಕೆ ನಾವು ಮಿಶ್ರ ವಾಕ್ಯ ಅಂತ, ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅಂತ ಕರಿತೀವಿ. ಇಲ್ಲಿ ಸರಿಯಾದಂಥ ಉತ್ತರ ಮಿಶ್ರ ವಾಕ್ಯ ಅಂತ ಹೇಳ್ಬೋದು. Then ನುಡಿಗಟ್ಟಿಗೆ ಉದಾಹರಣೆಯಾದ ಪದ ಯಾವುದು? ನೋಡಿ, ಬಟ್ಟ ಬಯಲು ಅಲ್ಲ, ಕಾಯಿಸಿಕರು, ಕಸಕಡ್ಡಿ, ಗಜಗಮನ ಅಂತ. ಓಕೆ, ಇಲ್ಲಿ ಒಂದು ನುಡಿಗಟ್ಟಿಗೆ ಉದಾಹರಣೆಯಾದಂಥ ಪದ ಯಾವುದು ಅಂದರೆ ಅದು ಗಜಗಮನ ಒಂದು ಅಂತ ಸರಿಯಾದ ಉತ್ತರ ಅಂತ ಹೇಳ್ಬೋದು. ಆಮೇಲೆ ಈ ಪುಸ್ತಕಕ್ಕೆ ಬೆಲೆ ಹೆಚ್ಚು, ಇಲ್ಲಿ ಗೆರೆ ಎಳೆದ ಪದದ ಕಾರಕಾರ್ಥ ಅಂತ ಕೇಳಿದ್ದಾರೆ. ಅದಕ್ಕೆ ನಾವು ಸರಿಯಾದ ಆಯ್ಕೆ ಯಾವುದು ಅಂತಂದರೆ ಸಂಪ್ರದಾನ ಅಂತ ಹೇಳ್ಬೋದು. ಇದಿಷ್ಟು ಸ್ನೇಹಿತರೆ, ನಿಮ್ಮ ಒಂದು ಪೇಪರ್ 1ರಲ್ಲಿ ಬರ್ತಕ್ಕಂಥ ಕನ್ನಡದ ಕೀ ಉತ್ತರಗಳನ್ನು ನಾನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.